ಬಿದ್ದದ್ದೆಲ್ಲ ಪೀಸ್ ಬಿದ್ದದ್ದು ಎಲ್ಲೂ ಸಹ ಇಲ್ಲ, ಪೀಸ್ ಇಟ್ಟೇ ಇಲ್ಲ, ಯಾರ ಮನೆಯದ್ದು ಪೀಸ್ ಇಲ್ಲ.
ಫ್ರಂಟೇ ಮನೆದು.
ಸರಿ, ಓಕೆ, ಸರಿ ಸರಿ, ಓಕೆ ಓಕೆ. ಹಾಂ ಹಾಂ ಹಾಂ, ಮಲ್ಪೆ ಮಲ್ಪೆ. ಹಾಂ, ಓಕೆ.
ಶನಿವಾರ ಆದಿತ್ಯವಾರ ಎರಡು ದಿನ ರಜೆ ಇತ್ತು. ಹಾಗಾಗಿ ಶನಿವಾರ ಸಂಜೆ ನಾನು ಕಡೆಕಾರಿಗೆ ಹೋಗಿದ್ದೆ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ, ಒಂಬತ್ತರಿಂದ ಒಂಬತ್ತು ಕಾಲು ಒಳಗೆ ನಾನು ಮನೆಗೆ ಬಂದೆ. ಡ್ಯೂಟಿಗೆ ಹೋಗಬೇಕಿತ್ತು ನನಗೆ. ಬಂದು ನೋಡ್ತೇನೆ, ಬಾಗಿಲು ಫಸ್ಟಿಗೆ ಹಾಕಿದ ಅಡ್ಡ ಹಾಕಿದ ನಾಯಿ ಬರ್ತದಂತ ಅಡ್ಡ ಒಂದು ಹಾಕಿದ್ದೆ, ಅದು ಓಪನ್ ಇತ್ತು. ಅಲ್ಲಿಂದ ಬಂದು ನೋಡ್ತೇನೆ ಬಾಗಿಲು ಓಪನ್ ಆಗಿದೆ. ಭಯ ಆಯಿತು, ಇದು ನಾನು ಬೀಗ ಹಾಕಿ ಹೋಗಿದ್ರು ಇದು ಏನಾಯ್ತು ಅಂತ ಹೋಗಿ ಒಳಗೆ ನೋಡ್ತೇನೆ ಎಲ್ಲ. ಆಮೇಲೆ ಬೊಬ್ಬೆ ಹಾಕಿದೆ, ನನಗೆ ತಡ್ಕೊಳ್ಳಿಕ್ಕೆ ಆಗಿಲ್ಲ ಆಗಿಲ್ಲ ಆ ಟೈಮಲ್ಲಿ.
ಏನು ಅದು?
ಕಡೆಕಾರಲ್ಲಿ ಮನೆ ಇದೆಯಾ ನಿಮ್ಮದು?
ಅಲ್ಲ, ನನ್ನ ಫ್ರೆಂಡ್ಸ್ ಮನೆಗೆ ಹೋದ್ದು. ನನಗೆ ಡೆಂಗ್ಯೂ ಪಾಸಿಟಿವ್ ಬಂದು ನನಗೆ ಆಗ್ತಾ ಇರಲಿಲ್ಲ ನೈಟ್ ಕೂತ್ಕೊಳ್ಳಿಕ್ಕೆ. ಮೊನ್ನೆ ಡಿಸ್ಚಾರ್ಜ್ ಆಗಿ ಬಂದದ್ದಷ್ಟೇ ನಾನು.
ಹಾಂ ಹಾಂ.
ಹಾಗೆ ಇಲ್ಲಿ ಇವರ ಮಿಸಸ್ ಇದ್ದರೆ ನಾನು ಇರ್ತೀನಿ, ಅವರು ಊರಿಗೆ ಹೋಗಿದ್ದರು. ಹಾಗೆ ನಾನು ಒಬ್ಬಳೇ ಇರಬೇಕಲ್ಲ ಅಂತ ಹೇಳಿ ನಾನು ಅಲ್ಲಿಗೆ ಹೋದೆ ಸರ್.
ಹ್ಞೂ.
ಬಂದು ಇವತ್ತು ನೋಡಬೇಕಾದ್ರೆ ಎಲ್ಲ ಮನೆಯೆಲ್ಲ ಚೆಲ್ಲಾಪಿಲ್ಲಿಯಾಗಿ ಮನೆಯಲ್ಲಿ ಏನೇನೂ ಇಲ್ಲ ಸರ್.
ಗೋಲ್ಡ್ ಎಲ್ಲ ಇತ್ತಲ್ಲ ನಿಮ್ಮದು?
ಹೌದು ಸರ್, ಗೋಲ್ಡ್ ಕ್ಯಾಶ್ ಎಲ್ಲ ಇತ್ತು ಸರ್. ಇಪ್ಪತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿದ್ದೀನಿ ಸರ್. ಒಂದು ರೂಪಾಯಿ ಲಂಚ ತಗೊಳ್ಳದೆ ನಾನು ವರ್ಕ್ ಮಾಡಿದ್ದೀನಿ. ಬೆಳಿಗ್ಗೆ ಒಂಬ ಹತ್ತು ಗಂಟೆಗೆ ಡ್ಯೂಟಿ, ಸಂಜೆ ಐದುವರೆಗೆ ಮುಗಿದ್ರು ಬೆಳಿಗ್ಗೆ ಒಂಬತ್ತಕ್ಕೆ ಹೋಗಿ ಸಂಜೆ ಎಂಟು ಎಂಟೂವರೆ ತನಕ ಕೆಲಸ ಮಾಡ್ಕೊಂಡು ಬಂದವಳು ಸರ್. ನಾನು ಯಾರ ಹತ್ರದ ಒಂದು ರೂಪಾಯಿ ಲಂಚ ತಗೊಳ್ಳದೆ ವರ್ಕ್ ಮಾಡಿ ನನಗೆ ಹೀಗಾಯಿತು ಸರ್.
ಎಷ್ಟು ಚಿನ್ನ ಇತ್ತಮ್ಮ ನಿಮ್ಮದು?
ಚಿನ್ನ ಎಷ್ಟು? ನೂರ ಇಪ್ಪತ್ತು ಗ್ರಾಮ್.
ಚಿನ್ನ ನೂರ ಇಪ್ಪತ್ತರಿಂದ ಚಿಲ್ಲರೆ ಇರ್ಬೋದು, ಅಷ್ಟು ಚಿನ್ನ ಇತ್ತು ಸರ್. ಇಪ್ಪತ್ತು ಸಾವಿರ ಮೊನ್ನೆ ಡೆಂಗ್ಯೂ ಪಾಸಿಟಿವ್ ಆದಾಗ ಬೇಕಾಗತ್ತೆ ಅಂತ ಹೇಳಿ ಇಪ್ಪತ್ತೈದು ಸಾವಿರ ಡ್ರಾ ಮಾಡಿದ್ದೆ.
ಸ್ವಲ್ಪ ಕ್ಯಾಶ್.
ಐದು ಸಾವಿರ ಖರ್ಚಾಗಿತ್ತು, ಇಪ್ಪತ್ತು ಸಾವಿರ ಕ್ಯಾಶ್ ಇತ್ತು ಸರ್. ಮತ್ತು ಪರ್ಸಲ್ ಸಣ್ಣ ಸಣ್ಣ ಪರ್ಸಲ್ ಎಲ್ಲ ಎಲ್ಲ ಗಲೀಜು ಮಾಡಿ ಇಡೀ ಮನೆ ದಾನಲ್ಲಿ ಎಬ್ಸಿಟ್ಟಿದ್ದಾರೆ ಸರ್. ಪೊಲೀಸ್ ಸ್ಟೇಷನಿಗೆ ಕಾಲ್ ಮಾಡಿದ ಕೂಡಲೇ ಪೊಲೀಸರು ಬಂದರು. ಪೊಲೀಸ್ ನಾಯಿ ಬಂತು ಎಲ್ಲ ಮಾಡಿದರು ಸರ್.
ಮತ್ತೆ ಗೊತ್ತಾಯ್ತಾ ಉಳಿದ ಮನೆಗೆ ಸಹ ಇದಾಗಿ?
ಉಳಿದ ಮನೆ ಇಲ್ಲಿ ಎಲ್ಲ ಒಂದು ಮನೆ, ನನ್ನ ಪಕ್ಕದ ಮನೆಯವರಿಗೆ ಬಾಗಿಲು ಬಡ್ದೆ, ಯಾಕೆ ಇವ್ರು ಬರ್ತಾ ಇಲ್ಲ ಇಷ್ಟು ಸೌಂಡ್ ಆದ್ರು ಅಂತ ಹೇಳಿ ನೋಡ್ತೀನಿ, ಅವರು ಬಾಗಿಲು ಹೊಡೆದಿದೆ.
ಅವ್ರದ್ದು ಅವ್ರದ್ದು ದುಡ್ಡು ಹೋಗಿದೆ. ಆಮೇಲೆ ಇವ್ರ ಹತ್ರ ಹೇಳಿದೆ, ಕೆಳಗೆ ಒಂದು ಮನೆ ಉಂಟು, ಅದನ್ನು ಒಂಚೂರು ನೋಡಿ ಅಂತೇಳಿ. ಅಲ್ಲಿ ಬಂದು ಇವರ ಮಗಳು ಬಂದು ನೋಡಿಲ್ಲ, ಅದು ಹೊಡೆದಿತ್ತು. ಆಮೇಲೆ ಅವರಿಗೂ ಫೋನ್ ಮಾಡಿ ಕರೆಸಿದೆ.
ಯಾರು ಮನೇಲಿಲ್ಲ ನೋಡಿಕೊಂಡು ಇದು ಮಾಡಿದಲ್ಲ.
ಎಲ್ಲೆಲ್ಲ ಬೀಗ ಇತ್ತು ಸರ್, ಅಷ್ಟು ಮನೆ ಹೊಡೆದಿದ್ದಾರೆ ಸರ್. ಇಲ್ಲಿ ಪೂರಾ ಮನೆಯದು ಬೀಗ ಕಟ್ ಮಾಡಿ ನಾನು ಫಸ್ಟ್ ಡೋರಿಗೆ ಹಾಕಿದ್ದೇನೆ, ಒಳಗಿನ ಡೋರಿಗೆ ಹಾಕಿದ್ದೇನೆ, ಗೋಡ್ರೇಜ್ ಬೀಗ ಹಾಕಿದ್ದೇನೆ, ಒಳಗೆ ಲಾಕರಿಗೆ ಬೀಗ ಹಾಕಿದ್ದೇನೆ, ಎಲ್ಲ ಬಾಗಿಲು ಹೊಡೆದು ಹಾಕಿ ಹೋಗಿದ್ದಾರೆ ಸರ್.
ಬೀಗ ಹಾಕಿದ ಮನೆ ಪೂರಾ ಓಪನ್ ಮಾಡಿದ್ದಾರೆ.
ಏನೇನೂ ಇಲ್ಲ ಮನೆಯಲ್ಲಿ.
ನಿಮ್ಮ ಹೆಸರು?
ಫ್ಲೇವಿಯಾ ಡಿಸೋಜ, ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಸರ್, ಉಡುಪಿಯಲ್ಲಿ.
ನಾವು ನಿನ್ನೆ ಹತ್ತುವರೆ ಬಂದದ್ದು ಸರ್. ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಇಲ್ಲ ಸರ್, ಅದೊಂದು ಆಗಲೇಬೇಕು, ಕೂಡಲೇ ಅದೊಂದು ವ್ಯವಸ್ಥೆ ಮಾಡಲೇಬೇಕು ಸರ್. ಹಾಗಾಗಿ
ಹಾಂ, ಸ್ವಲ್ಪ ವಿವರಿಸಿ ಏನಾಯಿತು?
ಇಲ್ಲ, ನಾವು ನಿನ್ನೆ ಊರಿಗೆ ಹೋಗಿದ್ವಿ, ನಿನ್ನೆ ನೈಟ್ ಬಂದದ್ದು ಹತ್ತುವರೆಗೆ.
ಹಾಂ
ನಾವು ನಮ್ಮ ಮಿಸ್ಸಸ್ಸು ನಾವು ನಿನ್ನೆ ನೈಟ್ ಬಂದದ್ದು. ನಾವು ಬೆಳಿಗ್ಗೆ ಇವು ಫ್ಲೇವಿಯಾ ಮೇಡಮ್ ಬಂದು ಹೇಳಿದಾಗ ಕಳ್ಳತನ ಆಗಿದೆ ಅಂತ ಗೊತ್ತಾಗಿದೆ. ಅಷ್ಟು ನಮಗೆ ಏನು ಗೊತ್ತಿರಲಿಲ್ಲ, ಬೆಳಿಗ್ಗೆ ಆದಮೇಲೆ ಗೊತ್ತಾಗಿದೆ ಸರ್.
ಹಾಂ ಹಾಂ ಅಲ್ಲ, ಸಿಟಿಯ ಮಧ್ಯದಲ್ಲೇ ಇದೆ, ಯಾಕೆ ಆ ಥರ? ಏನು ಲೈಟ್ ಅದು ಇದು ವ್ಯವಸ್ಥೆ ಇಲ್ಲವೇ?
ಇಲ್ಲ, ಅದೇ ಲೈಟಿನ ವ್ಯವಸ್ಥೆ ಏನೂ ಇಲ್ಲ ಸರ್ ಇಲ್ಲಿ. ಒಳಗೆ ಒಂದೇ ಒಂದು ಲೈಟಿನ ವ್ಯವಸ್ಥೆ ಇಲ್ಲ, ಒಂದು ಗೇಟಿಗೆ ಲಾಕ್ ಇರೋ ವ್ಯವಸ್ಥೆ ಇಲ್ಲ, ಒಂದು ಇದು ಇಲ್ಲ. ಈಗ ಸಿ ಸಿ ಕ್ಯಾಮರಾ ಇದ್ರವ್ರಿಗೂ ಹೋಗಿ ನೋಡ್ಬೋದಿತ್ತು, ಅದು ವ್ಯವಸ್ಥೆ ಇಲ್ಲ ಸರ್.
ಸರ್ಕಾರಿ ಬಿಲ್ಡಿಂಗ್ ಆದರೂ ಸಿ ಸಿ ಕ್ಯಾಮರಾ ಇಲ್ಲ.
ಇಲ್ಲ, ಸಿ ಸಿ ಕ್ಯಾಮರಾ ಇಲ್ಲ. ಸರ್ಕಾರಿ ಬಿಲ್ಡಿಂಗ್ ಹೌದು, ಆದರೆ ಸಿ ಸಿ ಕ್ಯಾಮರಾ ವ್ಯವಸ್ಥೆ ಇಲ್ಲ sir.
ನಿಮ್ಮ ಹೆಸರು sir?
Suresh, N C C D
ಪಾಡ್ರಿಜ ಅಂಚ ಉಂಡಾವು ಎಂಗ್ಲೇ ಮಲ್ ನೀವೆಲ್ಲಿ ಕೆಲಸ ಮಾಡೋದು? ಡಿ ಸಿ ಹೇಳಿಬಿಟ್ರೆ ಯಾವಾಗಲೇ ಆಗ್ತದೆ. ಆಯ್ತು ಆಯ್ತು, ಮಾಡ್ಸ್ತೇನೆ ನಾನು. ಆಯ್ತು ಆಯ್ತು ಆಯ್ತು.
ನಾವು ನಿನ್ನೆ ಹತ್ತುವರೆ ಬಂದದ್ದು ಸರ್.
ಮೂವತ್ತೊಂದನೇ ಬೈಲೂರು ವಾರ್ಡಿನ ಮೆಷಿನ್ ಕಾಂಪೌಂಡ್ ಪಕ್ಕದಲ್ಲಿರುವಂತಹ ಸರ್ಕಾರಿ ಪಿ ಡಬ್ಲ್ಯೂ ಡಿ ಕ್ವಾರ್ಟರ್ಸ್ ಅಲ್ಲಿ ಆರು ಮನೆಗೆ ದರೋಡೆಯನ್ನು ಮಾಡಿದ್ದಾರೆ. ಪ್ರಾಯಶಃ ಇದು P W D quarters ಆದ ಕಾರಣ ನಗರಸಭೆಯಿಂದ ನೇರವಾಗಿ ಇಲ್ಲಿ ಯಾವುದೇ ಕೆಲಸ ಮಾಡಲಿಕ್ಕೆ ಬರುವುದಿಲ್ಲ. ಆದರೂ ಕೂಡ ನಾನು ಇಲ್ಲಿಯ ಜನರಿಗೆ ನೀರಿನ ಸಮಸ್ಯೆ ಇದ್ದಾಗ ನಾನು ನಗರಸಭೆಯಲ್ಲಿ ಮೂಲಭೂತ ಸೌಕರ್ಯವಾದ ನೀರು ಕೊಡಬೇಕು ಎಂಬ ನಿಟ್ಟಿನಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇನೆ. ಹಾಗಾಗಲೇ ಈಗಾಗಲೇ ಈ ಸ್ಟ್ರೀಟ್ ಲೈಟಿನ ಕನೆಕ್ಷನ್ ಎಳೆದಿದ್ದೇವೆ, ಸ್ಟ್ರೀಟ್ ಲೈಟ್ ಬಾಕಿ ಇದೆ.
ಆ, ನಾನು ಈ ಮುಖಾಂತರ ಹೇಳುವುದು, ಪಿ ಡಬ್ಲ್ಯೂ ಕ್ವಾರ್ಟರ್ಸ್ ಆದ ಕಾರಣ ಡಿ ಸಿ ಅವರು ಇದಕ್ಕೆ ಫುಲ್ಲು ಜವಾಬ್ದಾರಾಗಿರ್ತಾರೆ. ಇಲ್ಲಿ ಸ್ಟ್ರೀಟ್ ಲೈಟ್ ಮತ್ತೆ ಸಿ ಸಿ ಕ್ಯಾಮರಾ ಇಂಥ ಮತ್ತೆ ಗೇಟ್ ಇಂಥದ್ದೆಲ್ಲ ವ್ಯವಸ್ಥೆ ಆದರೆ ಪ್ರಾಯಶಃ ಇಂಥ ಕಳ್ಳತನ ಮಾಡಲಿಕ್ಕೆ ಒಂದು ಕಡಿವಾಣ ಆಗ್ತದೆ. ಇನ್ನು ಮುಂದೆ ಆದರೂ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದಕ್ಕೆ ಸೂಕ್ತವಾದ ಭದ್ರತೆಯನ್ನು ಕೊಡುವ ಮುಖಾಂತರ, ಆ, ಮತ್ತೆ ಈ ಬಾಗಿಲಿನ ಚಿಲ್ಕ ಅದು ಒಂದು ಹೊಡೆದ್ರೆ ಸಾಕು, ಅಷ್ಟು ಡೆಲಿಕೇಟ್ ಇದೆ, ಓಲ್ಡ್ ಆಗಿದೆ, ಡೆಲಿಕೇಟ್ ಆಗಿದೆ.
ಓಲ್ಡ್ ಓಲ್ಡ್ ಆಗಿದೆ.
ಅಂತ ಸಂದರ್ಭದಲ್ಲಿ ಈ ಕ್ವಾರ್ಟರ್ಸ್ಗೆ ಇನ್ನಷ್ಟು ಭದ್ರತೆ ಕೊಡಬೇಕು. ಪ್ರಾಯಶಃ ಜಿಲ್ಲಾಡಳಿತದ ಮಾಡಲಿಕ್ಕೆ ಆಗದಿದ್ರು ನಗರಸಭೆಗೆ ಆದರೂ ಹೇಳುವಂತ ಹೇಳಿ ಮಾಡಿಸುವಂತ ಕೆಲಸ ಆಗಬೇಕು ಅಂತ ಹೇಳಿ ಈ ಸಂದರ್ಭದನ್ನು ಹೇಳಲಿಕ್ಕೆ ಬರ್ತೇನೆ.
ಪೊಲೀಸ್ ಸ್ಟೇಷನ್ ಸ್ಟೇಷನ್ ಹತ್ರನೇ ಇದೆ ಅದು.
ಅದು ಕೂಡ ಆ, ಉಡುಪಿ ನಗರ ಭಾಗದಲ್ಲಿರುವಂತಹ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಇರುವಂತಹ ಕ್ವಾರ್ಟರ್ಸ್ ಈ ರೀತಿ ಆದರೆ ಜನ ಭಯಭೀತರಾಗ್ತಾರೆ, ಜನ ಹೆದರ್ತಾರೆ. ಆ, ನಗರದಲ್ಲಿ ಈ ರೀತಿ ಆದರೆ ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ನಮ್ಮನ್ನು ಯಾರು ಕೇಳುವವರು, ಅದು ನಮಗೆ ಯಾವ ರೀತಿ ಭದ್ರತೆ ಎಂಬುದು ಜನರಿಗೆ ಬಹಳಷ್ಟು ಹೆದರಿಕೆ ಉಂಟಾಗಿದೆ. ಪ್ರಾಯಶಃ ಇದರ ಇದು ಯಾರು ಮಾಡಿದ್ದಾರೆ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ನನಗೆ ವಿಶ್ವಾಸ ಇದೆ, ಪೊಲೀಸ್ ಇಲಾಖೆಯವರು ಇದನ್ನು ತಕ್ಷಣ ಯಾರಂತ ಕಂಡು ಹುಡುಕಿ ಆ, ಜನರಿಗೆ ಪರಿಹಾರ ಕೊಡುವಂತ ಕೆಲಸ ಮಾಡ್ತಾರೆ ಎಂಬ ನನಗೆ ನಂಬಿಕೆ ಇದೆ.